ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ಒಂದು ವಾಕ್ಯದ ಸಂಗಡ ನಿಮ್ಮ ಸಂಗಡ ಭೇಟಿಯಾಗಿ ನಿಮ್ಮ ಮನೆ ಒಳಗಡೆ ಬಂದು ದೇವರ ವಾಕ್ಯವನ್ನು ಹಂಚಿಕೊಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಹಾಲೆಲೂಯ. ನಾವು ಬದುಕಿರುವುದು ದೇವರ ಕೃಪೆ, ನಮ್ಮ ಜೀವನ ಸಾಗುತ್ತಿರುವುದು ದೇವರ ಕೃಪೆ, ಕಟಾಕ್ಷ ಮತ್ತು ದೇವರ ಪ್ರೀತಿಯೇ ಕಾರಣವಾಗಿದೆ. ಹಾಲೆಲೂಯ. ಇದುವರೆಗೂ ನಮ್ಮನ್ನು ನಡೆಸಿದ ದೇವರು ಕಡೆಯ ತನಕ ಮುಂದಿನ ದಿವಸಗಳಲ್ಲಿ ಈ ತಿಂಗಳು ಕೂಡ ನಮ್ಮನ್ನು ಪೂರ್ತಿಯಾಗಿ ದೇವರು ನಮ್ಮನ್ನು ನಡೆಸುತ್ತಾರೆ. ಹಾಲೆಲೂಯ. ಅದ್ಭುತವಾಗಿ ನಡೆಸುತ್ತಾರೆ. ಚಿಂತೆ ಮಾಡಬೇಡ್ರಿ, ಚಿಂತೆಯನ್ನು ಬಿಡೋಣ, ದೇವರನ್ನು ಹಿಡಿದುಕೊಳ್ಳೋಣ. ಹಾಲೆಲೂಯ. ಇವತ್ತು ಕೂಡ ಓದಿಕೊಳ್ಳೋಣ ಎಸ್ತೇರಳ ಪುಸ್ತಕ 2ನೇ ಅಧ್ಯಾಯ 17ನೇ ವಾಕ್ಯ, the book of Esther chapter 2 verse 17. ಎಲ್ಲ ಕನ್ಯೆಯರಲ್ಲಿ ಆಕೆಯು ಅವನ ದಯೆಗೂ ಪ್ರೀತಿಗೂ ಪಾತ್ರಳಾದದರಿಂದ ಅವನು ರಾಜ ಮುಕುಟವನ್ನು ಆಕೆಯ ತಲೆಯ ಮೇಲಿಟ್ಟು ಆಕೆಯನ್ನು ವಷ್ಟಿಗೆ ಬದಲಾಗಿ ರಾಣಿಯನ್ನಾಗಿ ಮಾಡಿಕೊಂಡು ತನ್ನ ಎಲ್ಲ ಸರದಾರರಿಗೂ ಪರಿವಾರದವರಿಗೂ ಎಸ್ತೇರಳ ಔತಣವೆಂದು ದೊಡ್ಡ ಔತಣವನ್ನು ಮಾಡಿಸಿ ಎಲ್ಲ ಸಂಸ್ಥಾನಗಳಲ್ಲಿಯೂ ಸೆರೆಯವನನ್ನು ಬಿಡಿಸಿ ರಾಜರಿಗೆ ತಕ್ಕಂತೆ ಉದಾರವಾಗಿ ದಾನ ಧರ್ಮಗಳನ್ನು ಮಾಡಿದನು. ಇದು ಯಾರು ಎಂಬುದಾಗಿ ನೋಡುವಾಗ ಅಹಸ್ವರೇಸ್ ಎಂಬ ಒಂದು ಅರಸನು. ಈ ಒಂದು ಅರಸನು ಅವನು ತನ್ನ ಹೆಂಡತಿಯಾದ ವಷ್ಟಿ ಅವನ ಮಾತನ್ನು ಕೇಳಲಿಲ್ಲ ಎಂಬುದಾಗಿ ಆತನು ಏನು ಮಾಡಿದನು, ಅವಳನ್ನು ತಿರಸ್ಕಾರ ಮಾಡಿ ರಾಜ್ಯದಿಂದ ಅವಳನ್ನು ತಳ್ಳಿಬಿಟ್ಟು ಅವಳ ಸ್ಥಳದಲ್ಲಿ ಇನ್ನೊಂದು ರಾಣಿಯನ್ನು ಆಯ್ಕೆ ಮಾಡಬೇಕೆಂಬುದಾಗಿ ಅವರು ತೀರ್ಮಾನ ಮಾಡಿ ಅದನ್ನು ಆಜ್ಞೆಯನ್ನಾಗಿ ಮಾಡಿ ಎಲ್ಲ ದೇಶಗಳಿಂದಲೂ ಅವರು ಏನು ಮಾಡಿದರು, ಸುಂದರಿಯಾದ ಕನ್ಯೆಗಳನ್ನು ಕರ್ಕೊಂಡು ಬಂದು ಅರಣ್ಮನೆಯಲ್ಲಿ ಇಟ್ಟು ಅವರನ್ನು ಸಿದ್ಧ ಮಾಡಿ ಅವರು ಸಿದ್ಧರಾದ ಮೇಲೆ ಅರಸನ ಮುಂದೆ ನಿಲ್ಲಿಸುತ್ತಾ ಇದ್ದರು. ಒಂದು ವೇಳೆ ಅರಸನಿಗೆ ಅವಳ ಮೇಲೆ ದಯೆ ಬಂದರೆ, ಪ್ರೀತಿ ಬಂದರೆ ಅವಳೇ ರಾಣಿಯಾಗಿ ಬದಲಾಗಬೇಕಾಗಿತ್ತು. ರಾಣಿಯನ್ನು ಪಟ್ಟವನ್ನು ಕೊಟ್ಟು ಅವಳಿಗೆ ರಾಜ ಮುಕುಟವನ್ನು ಧರಿಸಿ ಅವಳು ಪಟ್ಟದ ರಾಣಿಯಾಗಿ 127 ಸಂಸ್ಥಾನಕ್ಕೆ ರಾಣಿಯಾಗಿ ಬದಲಾಗುತ್ತಾ ಇದ್ದಳು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಎಸ್ತರ್ ಎಂಬ ಒಂದು ಬಡ ಅನಾಥ ಹುಡುಗಿ ಇದ್ದಾಳೆ. ಅವಳಿಗೆ ತಂದೆ ಇಲ್ಲ, ತಾಯಿ ಇಲ್ಲ, ಅವಳಿಗೆ ರಾಣಿಯಾಗುವುದಕ್ಕೆ ಯಾವ ಸಾಧ್ಯತೆಗಳು ಇಲ್ಲ. ಆದರೆ ಎಲ್ಲರ ಹಾಗೆ ಅವಳು ಒಂದು ಸುಂದರಿ, ಅವಳು ಒಂದು ಕನ್ಯೆಯಾಗಿದ್ದಳು. ಅನೇಕ ನೂರಾರು ಗಟ್ಟಳೆ ಕನ್ಯರು ಸುಂದರಿಯರು ಅಲ್ಲಿ ನೆರೆದು ಬಂದಾಗ ಎಲ್ಲರಿಗೂ ಒಂದೇ ಥರ ಟ್ರೀಟ್ಮೆಂಟು, ಒಂದೇ ಥರ ಸಿದ್ಧತೆ ಮಾಡಲ್ಪಟ್ಟಿತ್ತು. ಆದರೆ ಎಸ್ತರಿಗೆ ಮಾತ್ರ ದಯೆ ಸಿಕ್ಕಿತು. ಹಾಲೆಲೂಯ. ಅದೇ ರೀತಿಯಲ್ಲಿ ಇವತ್ತು ದೇವರ ಕಣ್ಣುಗಳಲ್ಲಿ ನಿಮಗೆ ದಯೆ ಸಿಕ್ಕುತ್ತದೆ. ದೇವರ ಪ್ರೀತಿಗೆ ನೀವು ಪಾತ್ರರಾಗಿ ಬದಲಾಗುವಿರಿ. ಹಾಲೆಲೂಯ. ಇಲ್ಲಿ ಅರಸನು ಒಂದು ಲೌಕಿಕವಾದ ಅರಸನು ಅವನಿಗೆ ಎಸ್ತರ್ ಮೇಲೆ ಪ್ರೀತಿ ಬಂದು ಅವಳನ್ನು ಆಯ್ಕೆ ಮಾಡಿ ಅವಳನ್ನು ರಾಣಿ ಮಾಡಿ ಅರಣ್ಮನೆಯಲ್ಲಿ ಇಡುವುದಾದರೆ, ಅವಳ ಹೆಸರಲ್ಲಿ ಔತಣ ಮಾಡಿ, ಅವಳ ಹೆಸರಲ್ಲಿ ದಾನ ಧರ್ಮ ಮಾಡಿ, ಅವಳ ಹೆಸರಲ್ಲಿ ಕೈದಿಗಳನ್ನು ಬಿಡುಗಡೆ ಮಾಡುವುದಾದರೆ, ಹಾಲೆಲೂಯ, ನಿಮ್ಮನ್ನು, ನಿಮ್ಮ ಬ್ಯಾಕ್ಗ್ರೌಂಡ್ ಏನೇ ಇರ್ಬೋದು, ನೀವು ಅನಾಥರೋ, ನೀವು ವಿದ್ಯೆ ಇಲ್ಲದವರೋ, ನೀವು ಬಡವರೋ, ಸೌಂದರ್ಯ ಇಲ್ಲದವರೋ, ನೀವು ಯಾರೇ ಆಗಿದ್ದರೂ ನೀವು ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನೀವು ಚಿಂತೆ ಮಾಡಬೇಕಾದ ವಿಷಯ ಏನು ಗೊತ್ತಾ? ನಾನು ದೇವರ ಕಣ್ಣುಗಳಲ್ಲಿ ದಯೆ ಸಿಕ್ಕಬೇಕು, ದೇವರ ಪ್ರೀತಿಗೆ ನಾನು ಪಾತ್ರಳಾಗಿ ಬದಲಾಗಬೇಕು. ದೇವರ ಪ್ರೀತಿಗೆ ಪಾತ್ರರಾಗಿರುವಾಗ ಪಾತ್ರ ಇಲ್ಲದವರನ್ನು ಪ್ರೀತಿ ಮಾಡುವ ದೇವರಾಗಿದ್ದಾರೆ. ಆದರೆ ಆ ದಯೆ, ಆ ಪ್ರೀತಿಗೆ ಸಿಕ್ಕಿ, ಹಾಲೆಲೂಯ, ಅರಸರ ಕಣ್ಣುಗಳಿಗೆ ಅವಳು ಸಿಕ್ಕಿದಳು. ಅರಸನ ಕಣ್ಣುಗಳು ಅವಳನ್ನು ನೋಡಿತ್ತು, ಅರಸನ ಕಣ್ಣುಗಳು ಅವಳನ್ನು ಇಷ್ಟಪಟ್ಟಿತ್ತು. ಹಾಲೆಲೂಯ. ಇದೇ ಥರ ದೇವರ ಕಣ್ಣುಗಳಿಗೆ ನಾವು ಸಿಗುವಾಗ, ಅದು ಮಾತ್ರವಲ್ಲದೆ ದೇವರ ಕೈಗಳಿಗೆ ಸಿಗುವಾಗ ದೇವರು ನಮ್ಮನ್ನು ಉನ್ನತಿಗೇರಿಸುವ ದೇವರಾಗಿದ್ದಾರೆ. ನಾವು ಎಷ್ಟೇ ಕೆಳಗಡೆ ಧೂಳಿನಲ್ಲಿ ದೀನರಾಗಿ ಬೂದಿಯಲ್ಲಿ ಇದ್ದರೂ ಕೂಡ, ಧೂಳಿನಲ್ಲಿ ಇದ್ದರೂ ಕೂಡ ಆತನ ಪ್ರೀತಿ ನಮ್ಮನ್ನು ಎತ್ತಿ ಮೇಲಕ್ಕೆ ಇಡುವಂಥದ್ದಾಗಿದೆ. ಹಾಲೆಲೂಯ. ಇದನ್ನು ನೆನಪು ಮಾಡಿಕೊಂಡು ಯಾವುದನ್ನು ಕುರಿತು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಹಾಲೆಲೂಯ. ಆತನ ಕಣ್ಣುಗಳಲ್ಲಿ ದಯೆ ಸಿಕ್ಕಿದ ಮೇಲೆ, ಆತನ ಕಣ್ಣುಗಳಲ್ಲಿ ಪ್ರೀತಿ ಸಿಕ್ಕಿದ ಮೇಲೆ, ಹಲ್ಲೆಲೂಯ, ಆತನು ಹುಡುಕುವಾಗ ಆತನ ಕೈಯಲ್ಲಿಯೂ ಕಣ್ಣಲ್ಲಿಯೂ ನಾವು ಸಿಕ್ಕಿಬಿದ್ದರೆ, ನಾವು ಒಪ್ಪಿಸಿಕೊಡುವುದಾದರೆ ದೇವರು ನಮ್ಮನ್ನು ಉನ್ನತಿಗೆ ಏರಿಸುವುದರಲ್ಲಿ ಆತನ ಪ್ರೀತಿಯು ಶಕ್ತಿಯುತವಾಗಿದೆ. ಆತನ ಪ್ರೀತಿ ನಿಮ್ಮನ್ನು ಇಷ್ಟಪಡುವುದು ಮಾತ್ರ ಅಲ್ಲ, ನಿಮ್ಮನ್ನು ಹುಡುಕುವುದು ಮಾತ್ರ ಅಲ್ಲ, ನಿಮ್ಮನ್ನು ಮೇಲಕ್ಕೆ ಏರಿಸುವುದು, ನಿಮ್ಮನ್ನು ಪಟ್ಟದ ರಾಣಿಯಾಗಿ ಮಾಡುವುದು. ದೇವರ ಕಣ್ಣುಗಳಲ್ಲಿ ದಯೆ ಸಿಕ್ಕಿಬಿಟ್ಟರೆ ನೀವೇ ರಾಣಿಯಾಗಿ ಬದಲಾಗುವಿರಿ. ಹಾಲೆಲೂಯ. ನೀವೇ ನಿಮ್ಮ ಕುಟುಂಬದಲ್ಲಿ ಆಶೀರ್ವಾದವಾಗಿ, ನಿಧಿಯಾಗಿ ಬದಲಾಗಿ ದೇವರು ನಿಮ್ಮನ್ನು ಉಪಯೋಗಿಸುವುದಕ್ಕೆ ಹಾಲೆಲೂಯ ಶಕ್ತರಾಗಿದ್ದಾರೆ. ಒಪ್ಪಿಸಿಕೊಡೋಣ ನಮ್ಮ ಜೀವನ. ಏನಿಲ್ಲ ಏನಿಲ್ಲ ಎಂಬುದಾಗಿ ನಾವು ಕೊರಗದೆ, ನಾವು ಚಿಂತೆ ಮಾಡದೆ, ಹಾಲೆಲೂಯ, ದೇವರು ನನ್ನನ್ನು ಮೇಲಕ್ಕೆತ್ತುತ್ತಾರೆ, ದೇವರು ನನ್ನನ್ನು ಆಶೀರ್ವದಿಸ್ತಾರೆ, ದೇವರು ನನ್ನನ್ನು ದೊಡ್ಡ ಸ್ಥಿತಿಗೆ ತರುತ್ತಾರೆ ಎಂಬ ಭರವಸೆಯಿಂದ ದೇವರಿಗೆ ಸ್ತುತಿ ಮಾಡ್ರಿ, ದೇವರನ್ನ ಪ್ರೀತಿ ಮಾಡ್ರಿ, ದೇವರಿಗೆ ನಂಬಿಗಸ್ತರಾಗಿ ನಡೆದುಕೊಳ್ಳೋಣ. ದೇವರ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ಧ್ಯಾನ ಮಾಡುವಾಗ ನಿಜವಾಗಲೂ ಒಂದು ಸಾಧಾರಣ ಅರಸನ ಕಣ್ಣುಗಳಲ್ಲಿ ಎಸ್ತರ್ಗೆ ದಯೆ ಸಿಕ್ಕುವ ಹಾಗೆ ದೇವರು ಮಾಡುವುದಾದರೆ, ಎಷ್ಟೆಲ್ಲ ಕಣ್ಣುಗಳು, ಎಷ್ಟೆಲ್ಲ ಉನ್ನತವಾದ ಪದವಿಗಳಿಗೆ ನಿಮ್ಮನ್ನು ದೇವರು ಕೊಂಡೊಯ್ದು ನಿಮ್ಮನ್ನು ರಾಣಿಯಾಗಿಯೂ ಅಧಿಕಾರಿಯಾಗಿಯೂ ಮಾಡುವುದು ದೇವರಿಗೆ ಸುಲಭವಾದ ಕಾರ್ಯ. ದೇವರ ಪ್ರೀತಿ ಅದನ್ನು ಮಾಡುತ್ತದೆ. ಎಲ್ಲರಿಗಿಂತ ಪ್ರೀತಿಯನ್ನು ಅರಸನವಳ ಮೇಲೆ ಇಟ್ಟ ಹಾಗೆ ನೀವು ಎಲ್ಲಿದ್ದರೂ, ಯಾವ ದೊಡ್ಡ ಗುಂಪಿನಲ್ಲಿ ನಿಂತುಕೊಂಡರೂ, ಯಾವ ದೊಡ್ಡ ಒಂದು ನಂಬರ್ ಆಫ್ ಪೀಪಲ್ ಇದ್ದರೂ ಕೂಡ ದೇವರು ನಿಮ್ಮನ್ನು ಸೆಲೆಕ್ಟ್ ಮಾಡಿ ನಿಮ್ಮನ್ನು ಉನ್ನತಿಗೆ ಏರಿಸುವುದಕ್ಕೆ ದೇವರಿಗೆ ಸುಲಭವಾದ ವಿಷಯ. ಆದ್ದರಿಂದ ಚಿಂತೆಯನ್ನು ಬಿಡ್ರಿ, ದೇವರ ಪ್ರೀತಿಯನ್ನು ನಂಬ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.